ಹಾಯ್, ನಮಸ್ತೆ ಗೆಳೆಯರೇ, ಎಲ್ಲರೂ ಹೆಂಗದಿರಪ್ಪ? ನಾನು ಅಂತ ಆರಾಮದೀನಿ, ನೀವು ಆರಾಮದಿರಿ ತಿಳ್ಕೊತೀನಿ. ಏನಪ್ಪ ವಿಷಯ ಅಂತಂದರೆ, ನಾನು ನೆಕ್ಸ್ಟ್ ಇನ್ನೊಂದು ಕ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ಬೇಕಂತೇಳಿ ಅಂದ್ಕೊಂಡಿದ್ದೀನಿ. ಯಾವುದು ಅಂತೇಳಿ ತಿಳಿಸ್ಕೊಡ್ತೀನಿ. ತಿಳಿಸ್ಕೊಳ್ಳೋಕ್ಕಿಂತ ಮುಂಚೆ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಬೇಗ ಬೇಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ಆಮೇಲೆ ಮತ್ತು ನಾವು ಮಾಡುವಂಥ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ರೂಪದಲ್ಲಿ ಫಸ್ಟಿಗೆ ಬರ್ತದೆ. ಆಮೇಲೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತೇನಪ್ಪ ಅಂತಂದರೆ ಯಾವ ವಿಡಿಯೋ ಅಂತೇಳಿ ನಾನು ಹೇಳ್ಕೊಡ್ತೀನಿ. ಇವಾಗ ಇಷ್ಟು ದಿನ ಅಂದರೆ ನಮ್ಮ ವಿಡಿಯೋಗಳಿಗೆ ಕುರಿ, ಕೋಳಿ ಸ ಮತ್ತು ಮೀನು ಸಾಕಾಣಿಕೆ ಬಗ್ಗೆ ನಾನು ವಿಡಿಯೋಗಳು ಮಾಡ್ತಾಯಿದ್ನಲ್ಲ, ಅದು ನಿಮ್ಮ ಸಹಕಾರ ಎಷ್ಟಿತ್ತಂದರೆ ನನಗೆ ಅದು ಹೇಳೋಕ್ಕಾಗೋದಿಲ್ಲ. ಮತ್ತೇನಪ್ಪ ಅಂತಂದರೆ ಆ ವಿಡಿಯೋಗಳಿಗೆ ನಾನು ನೆಕ್ಸ್ಟ್ ಮಾಡೋಂಥ ವಿಡಿಯೋಗಳಿಗೆ ಅದೇ ರೀತಿ ಸಪೋರ್ಟು, ನಿಮ್ಮ ಒಂದು ವ್ಯೂಸು, ನಿಮ್ಮ ಒಂದು ಸಹಾಯ ಬೇಕು. ಅದು ಯಾವುದು ಅಂತೇಳಿ ನಾನು ತಿಳಿಸ್ಕೊಡ್ತೀನಿ. ಸ್ಕ್ರೀನ್ ಮೇಲೆ ಕಾಣಿಸ್ತದಲ್ಲ ಮೇಲೆ, ಇದು ಒಂದು ವಿಡಿಯೋಗಳನ್ನ ಹೊಸ ನನ್ನ ವಿಡಿಯೋಗಳ ಜೊತೆ ಅದು ಒಂದು ವಿಡಿಯೋಗಳನ್ನ ಮಾಡಿ, ಅಂದರೆ ನಮ್ಮದೇ ಅಣ್ಣ ಆಗಲಿ ಸ್ವಂತ ಅಣ್ಣ ಆ ಕೆಲಸ ಮಾಡ್ತಾರೆ. ಆ ಕೆಲಸ ಮಾಡುವಾಗ ಅವ್ರದ್ದು ಒಂದು ಯಾವ ಥರ ಐಡಿಯಾ ಇರ್ತದೆ ಮತ್ತು ಯಾವ ಥರ ಹನಿ ನೀರಾವರಿ ಮಾಡ್ತಾರೆ ಅಂತೇಳಿ ಒಂದು ಡ್ರಿಪ್ ಇರಿಗೇಷನ್ ಅಂದರೆ ಅಡಿಕೆ ತೋಟ ಆಗಲಿ, ಮಾವಿನ ತೋಟ ಆಗಲಿ, ತೆಂಗಿನ ತೋಟ ಆಗಲಿ, ಯಾವುದೇ ತೋಟಗಳಾಗಲಿ, ಶುಂಠಿ ಪ್ಲ್ಯಾಟ್ ಆಗಲಿ, ಯಾವುದೇ ತೋಟ ಆಗಲಿ, ಹನಿ ನೀರಾವರಿ ಬಗ್ಗೆ, ಆಮೇಲೆ ಡ್ರಿಪ್ ಈ ಮೈಕ್ರೋ ಜೆಟ್ಟು ಆ ಥರ ಈ ಥರ ಜೆಟ್ಟುಗಳು ಇರ್ತಾವಲ್ಲ, ಆ ಜೆಟ್ಟುಗಳನ್ನ ನೀರಾವರಿಯಿಂದ ಯಾವ ಥರ ಒಂದು ಸಹ ಅವರು ಕೆಲಸ ಮಾಡ್ತಾರೆ ಮತ್ತು ಯಾವ ಥರ ಐಡಿಯಾದಿಂದ ಮಾಡ್ತಾರೆ, ಅದರದ್ದೇ ಆದ ಒಂದು ಸಹಾಯಧನವೂ ಇರ್ತದೆ. ಅಂಥದನ್ನು ನಾನು ವಿಡಿಯೋ ಮೂಲಕ ತಿಳಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇವಾಗ ನಾನು ಆ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಿಂತ ಮುಂಚೆ ನಿಮ್ಮ ಸಹಾಯನ ಕೇಳ್ತಾಯಿದ್ದೀನಿ. ಆ ವಿಡಿಯೋನ ನಮ್ಮ ಒಂದು ಯೂಟ್ಯೂಬಲ್ಲಿ ಅಂದರೆ ನಮ್ಮ ಒಂದು ಚಾನಲಲ್ಲಿ ವ್ಯೂಸ್ ಹಾಕ್ಬೇಕಂತ ಮಾಡಿದ್ದೀನಿ, ಅಂದರೆ ವಿಡಿಯೋ ಹಾಕ್ಬೇಕಂತ ಮಾಡಿದ್ದೀನಿ. ನಿಮ್ಮ ಒಂದು ಸಹಕಾರ, ಆಮೇಲೆ ನೀವು ಅದೇ ರೀ ಯಾವ ಥರ ಅದಕ್ಕೊಂದು ವ್ಯೂಸ್ ಕೊಡ್ತೀರ ಅನ್ನೋ ಒಂದು ಕಮೆಂಟ್ ಮಾಡಿ. ನಾನು ಅದು ಹಾಕ್ಬೇಕು ಅಂದ್ಕೊಂಡಿದ್ದೀನಿ. ಯಾಕಂದರೆ ಅದು ಇವಾಗ ರನ್ನಿಂಗಲ್ಲೇ ಇತ್ತು, ಆದರೆ ನಾನು ಅಪ್ಲೋಡ್ ಮಾಡಿಲ್ಲಾಗಿತ್ತು ವಿಡಿಯೋಗಳನ್ನ. ಈಗ ನೆಕ್ಸ್ಟ್ ಅದನ್ನೊಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ಮಾಡಬೇಕಂತೇಳಿ. ನಿಮ್ಮ ಒಂದು ಸಹಕಾರ ಹಾಗೆ ಇರಲಿ. ಮತ್ತು ಅದು ಯಾವಕ್ಕೆ ಮಾಡಬೇಕು ಮತ್ತು ಯಾವಾಗಿಂದ ಸ್ಟಾರ್ಟ್ ಮಾಡ್ಬೇಕಂತೇಳಿ ಕಮೆಂಟ್ ಮಾಡಿ, ದಯವಿಟ್ಟು ತಿಳಿಸ್ಕೊಡಿ. ನಾನು ಯಾವಾಗಿಂದ ಮಾಡ್ಬೇಕಂತ ನಾನು ನೀವು ಹೇಳಿದ ಮೇಲೆ ನಾನು ಅದನ್ನು ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೆ ನಿಮ್ಮ ವೇಟ್ ಮಾಡ್ತಿರ್ತೀನಿ. ಮತ್ತೇನಪ್ಪ ಅಂತಂದರೆ ಅದರದ್ದೇ ಆದ ಒಂದು ಸಹಾಯಧನ ಇರ್ತದೆ ಅಂತ ಹೇಳಿದ್ನಲ್ಲ, ಹಾಗೆ ಮಾಡ್ತಾರೆ. ಅದರದ್ದೇ ಆದ ಒಂದು ಪೂರ್ತಿ ಕ್ಲಿಯರಾಗಿ ವಿಡಿಯೋನೂ ತೋರಿಸ್ಕೊಡ್ತೀನಿ. ನಾನು ಈಗ ಸ್ಕ್ರೀನ್ ಮೇಲೆ ಮೇಲೆ ಕಾಣಿಸ್ತದಲ್ಲ, ಇವ್ರದ್ದು ನಮ್ಮದೇ ಒಂದು ಒಂದು ಅಂಗಡಿ ಇದೆ ಡ್ರಿಪ್ ಇರಿಗೇಷನ್ದು. ಅದು ಸಹ ಗೌರ್ಮೆಂಟ್ ಸಹಾಯಧನವೂ ಇರ್ತದೆ. ಅದಕ್ಕಾಗಿ ನಾನು ಅದಕ್ಕೊಂದು ವಿಡಿಯೋನೂ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಮತ್ತು ಇದೇ ರೀತಿ ನನ್ನ ವಿಡಿಯೋಗಳಿಗೆ ಯಾವ ಥರ ನಿಮ್ಮ ಸಹಕಾರ ಇತ್ತಲ್ಲ, ವ್ಯೂಸ್ ಇತ್ತಲ್ಲ, ಅದೇ ರೀತಿ ಈಗ ಬರೋ ವಿಡಿಯೋಗಳಿಗೆ ಅದೇ ರೀತಿ ನಿಮ್ಮ ಸಹಾಯನ ಕೇಳ್ತಾಯಿದ್ದೀನಿ. ಅದಕ್ಕೂ ಈ ನಿಮ್ಮ ಸಹಕಾರ ಭಾಳ ಮುಖ್ಯ.
ಹೀಗಾಗಿ ನಿಮ್ಮ ಒಂದು ಕಮೆಂಟ್ನ ದಾರಿ ಕಾಯ್ತಾ ಇರ್ತೀನಿ. ಅದಕ್ಕೆ ದಯವಿಟ್ಟು ನಿಮ್ಮ ಕಮೆಂಟ್ ಮೂಲಕ ತಿಳಿಸಿ. ಆಮೇಲೆ ಮತ್ತು ಈ ವಿಡಿಯೋನ ಹೆಂಗಂತು ನಿಮ್ಮೊಂದು ಲೈಕು ಈ ವಿಡಿಯೋಕ್ಕೆ ಇರಲಿ. ಎಲ್ರಿಗೂ ವಂದನೆಗಳು.